ಹಠ ದೂರ ಮಾಡಿ ಒಗಿತಾನ ಸಂಕಟ. ತಿಳದ ನೋಡೋ ಗುರುವಿನ ಗುಟ್ಟ. ಸಂಗಟ ಕರ್ಕೊಂಡ ಮಾಡ್ತನ ಊಟ.
ತಿಳದ ನೋಡೋ ಗುರುವಿನ ಗುಟ್ಟ, ಸಂಗಟ ಕರ್ಕೊಂಡು ಮಾಡ್ತನ ಊಟ.
ಮೇಲೆ ಮಾಡಪ್ಪ ಕಷ್ಟ, ಗುರುವಿನ ಮೇಲೆ ಮಾಡಪ್ಪ ಆಟ, ದೂರ ಮಾಡಿ
ಗುರುವಿನಲ್ಲಿ ದೂರ ಮಾಡಿ ಒಗಿತನೋ ಸಂಕಟ.
ಆ.
ತಿಳದ ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ ಊಟ. ತಿಳಿದು ನೋಡೋ ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತನ ಊಟ.
ಮಾನವ ಜನ್ಮ ಬಂದಿದಿ ತೊಟ್ಟ.
ಮಾನವ ಜನ್ಮ ಬಂದಿದೆ ತೊಟ್ಟ, ತಪ್ಪು ನಡುದು ಆಗಬೇಡ ಭ್ರಷ್ಟ.
ತಿರಗಿ ತಿರಗಿ ಜನ ಸಾಕಷ್ಟ.
ಜಗ ಎಲ್ಲ ತಿರುಗಿ ತಿರುಗಿ ಜನ ಸಾಕಷ್ಟ, ತಿಳಿಲಾರದೆ ಹೋಗ್ಯಾವ ಹೊರಟ.
ಮಾನವ ಜನ್ಮ ಇದೆ ನಿನಗ ಪಷ್ಟ, ಮಾನವ ಜನ್ಮ ಇದೆ ನಿನಗ ಪಷ್ಟ.
ಹುಗ್ಗಗ ಆಡಿಸಿದಂಗ ಹುಟ್ಟ. ತಿಳಿದು ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ ಊಟ.
ನಿನಗ ಮಾಡ್ತನ ಊಟ.
ತಿಳಿದು ನೋಡೋ ಗುರುವಿನ ಗುಟ್ಟ, ಸಂಗಟ ಕರ್ಕೊಂಡು ಮಾಡ್ತನ ಊಟ.
ಗುರುವಿನಲ್ಲೇ ಮಾಡಪ್ಪ ಕಷ್ಟ, ಗುರುವಿನ ಮೇಲೆ ಮಾಡಪ್ಪ ಹಠ, ದೂರ ಮಾಡಿ ಒಗಿತನು ಸಂಕಟ.
ತಿಳಿದ ನೋಡೋ ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತನ ಊಟ.
ತಿಳದ ನೋಡು ಗುರುವಿನ ಗುಟ್ಟ,
ತಿಳಿದು ನೋಡೋ ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತನ ಊಟ.
ಕನ್ಯಾ ನೋಡಿದ ನಿನ್ನ ಕಣ ಮುಟ್ಟ, ಲಗ್ನ ಮಾಡಿಕೊಳಕಾಗಿದೆ ಘಟ ಮುಟ್ಟ.
ಕನ್ಯೆ ನೋಡಿದಿ ನಿನ್ನ ಕಣ ಮೂಟ, ಲಗ್ನ ಮಾಡ್ಕೊಳಕ ಆಗಿದೆ ಘಟ ಮುಟ.
ಗುರುಗಿರಿಯರು ಹಾಕ್ಯಾರ ಗಂಟ.
ಕನ್ಯೆ ತಗುದು ಗುರು ಹಿರಿಯರು ಹಾಕ್ಯರೋ ಗಂಟ.
ಸಂಸಾರಂದರ ಮುಳ್ಳಿನ ಹೆಂಟ.
ಹೌದು,
ಲಗ್ಗಣ ಸಾಲ ಕೊಟ್ಟ ಹೋಗೋ ಬಂಟ, ಲಗ್ಗಣ ಸಾಲ ಕೊಟ್ಟ ಹೋಗೋ ಬಂಟ.
ಕೊಟ್ಟರು ಮುಳ್ದ ಹಚ್ಚಬ್ಯಾಡೋ ಪಲ್ಟ. ಆ
ತಿಳದ ನೋಡೋ ತಿಳದ ನೋಡೋ, ಆ
ತಿಳಿದು ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ ಊಟ.
ಊಟ.
ತಿಳಿದು ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ ಊಟ.
ಗುರುವಿನಲ್ಲಿ ಮಾಡಪ್ಪ ಕಷ್ಟ, ಗುರುವಿನ ಮೇಲೆ ಮಾಡಪ್ಪ ಆಟ, ದೂರ ಮಾಡಿ ಒಗಿತನು ಸಂಕಟ. ತಿಳದ ನೋಡು ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತಾನ ಊಟ. ತಿಳದ ನೋಡು ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತಾನ ಊಟ.
ಊಟ.
ಬೀಗರು ಹಾಕ್ಯಾರ ಬಂಗಾರ ಲಾಕಿಟ್ಟ.
ಮನಗಲಕ ಕೊಟ್ಟಾರೋ ಕಾಟ,
ಮೂರು ಹೊತ್ತ ಬೇಡಿದಂಥದೂಟ.
ಹೊಸದಾಗಿ ಮೂರು ಹೊತ್ತ ಬೇಡಿದಂತದೂಟ, ಚಿಂತೆ ಇಲ್ಲೋ ನಿನಗೆ ಅಷ್ಟ.
ಎಂಟತ ಮಕ್ಕಳ ಹಡದಿ ಪಟ ಪಟ, ಎಂಟತ ಮಕ್ಕಳ ಹಡದಿ ಪಟ ಪಟ, ಬ್ಯಾಸ್ರಿಲ್ಲದೆ ಎಂಟತ ಮಕ್ಕಳ ಹಡದಿ ಪಟ ಪಟ, ಕೊನೆಗೊಮ್ಮ ಹುಡುಕುದೈತಿ ತಟ್ಟ.
ಉದೈತಿ ತಟ್ಟ.
ಕೊನೆಗೊಮ್ಮೆ ಹುಡುಕುದೈತಿ ತಟ್ಟ. ತಿಳಿದು ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ ಊಟ.
ಕರ್ಕೊಂಡ ನಿನಗ ಮಾಡ್ತನ ಊಟ.
ತಿಳಿದು ನೋಡೋ ಗುರುವಿನ ಗುಟ್ಟ, ಸಂಗಟ ಕರ್ಕೊಂಡು ಮಾಡ್ತನ ಊಟ.
ಗುರುವಿನಲ್ಲೇ ಮಾಡಪ ಹಠ, ಗುರುವಿನ ಮೇಲೆ ಮಾಡಪ ಕಷ್ಟ, ದೂರ ಮಾಡಿ ಒಗಿತನ ಸಂಕಟ. ತಿಳದ ನೋಡು ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತಾನ ಊಟ. ನೋಡು ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತಾನ.
ಸಂಗಟ ಕರ್ಕೊಂಡು ಮಾಡ್ತನ ಊಟ.
ಊರಾಗ ಓಣ್ಯಾಗ ಇವನೇ ಸೋಟ.
ಊರಗ ಓಣ್ಯಾಗ ಇವನೇ ಸೋಟ, ಹಿರಿಯರಂಗ ಹಾಕ್ಯನ ಕೋಟ.
ತಲಿ ಮೇಲ್ ಕೈದಾನ ಘೇಣ ಘೇಣ ಚುಟ್ಟ,
ಎಲ್ಲರ ಮ್ಯಾಗ ಮಾಡ್ತನ ಸಿಟ್ಟ.
ಎಂಥದಪ್ಪ ಹಣಿ ಬರ ಕೆಟ್ಟ, ಎಂಥದಪ್ಪ ಹಣಿ ಬರ ಕೆಟ್ಟ.
ಹೆಂಡರ ಮಕ್ಕಳು ಒದ್ದ ಮುರಿದವ್ರಿನ ಸೊಂಟ. ತಿಳಿದು ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ.
ಕರ್ಕೊಂಡ ನಿನಗ ಮಾಡ್ತನ ಊಟ.
ತಿಳದ ನೋಡೋ ಗುರುವಿನ ಗುಟ್ಟ, ಸಂಗಟ ಕರ್ಕೊಂಡು ಮಾಡ್ತಾರ ಊಟ.
ಗುರುವಿನಲ್ಲೇ ಮಾಡಪ ಕಷ್ಟ, ಗುರುವಿನ ಮೇಲೆ ಮಾಡಪ ಹಠ, ದೂರ ಮಾಡಿ ಒಗಿತನು ಸಂಕಟ.
ತಿಳದ ನೋಡು ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತಾನ ಊಟ. ತಿಳದ ನೋಡು ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತಾನ
ಊಟ.
ಗುರುವಿನ ಮಾಡಿಕೋ ಸ್ತೋತ್ರಿ ಬ್ರಹ್ಮನಿಷ್ಠ, ಒಳಗ ಕೈ ಹಾಕಿ ಕೊಡುತ್ತನ ಪೆಟ್ಟ.
ತಿಳ್ಕೊಂಡು ಗುರುವಿನ ಮಾಡಿಕೋ ಸೋತ್ರಿ ಬ್ರಹ್ಮನಿಷ್ಠ, ಒಳಗ ಕೈ ಹಾಕಿ ಕೊಡುತ್ತನ ಪೆಟ್ಟ.
ಯಾರಿಗೆ ತಿಳಿಲಿಲ್ಲ ಗುರುವಿನ ಆಟ, ಯಾರಿಗೆ ತಿಳಿಲಿಲ್ಲ ಗುರುವಿನ ಆಟ.
ಕಲಸತಾರ ಭಕ್ತಿಯ ಪಾಠ,
ಪಾದ ತೊಳೆಯೋ ತಳಗಿಟ್ಟು ತಾಟ, ಪಾದ ತೊಳೆಯೋ ತಳಗಿಟ್ಟು ತಾಟ.
ತೋರಿಸ್ತಾರ ಮುಕ್ತಿಯ ರೂಟ.
ತಿಳದ ನೋಡೋ ತಿಳದ ನೋಡೋ, ಆ
ತಿಳಿದ ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ ಊಟ.
ಕೊಂಡ ನಿನಗ ಮಾಡ್ತನ ಊಟ.
ತಿಳಿದು ನೋಡೋ ಸದ್ಗುರುನಾಟ, ಉಣಸತಾನ ಭಕ್ತಿಯ ಪಾಠ.
ಗುರುವಿನಲ್ಲಿ ಮಾಡಪ್ಪ ಕಷ್ಟ, ಗುರುವಿನ ಮೇಲೆ ಮಾಡಪಾಟ, ದೂರ ಮಾಡಿ ಒಗಿತನು ಸಂಕಟ. ತಿಳದ ನೋಡು ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತಾನ ಊಟ. ತಿಳದ ನೋಡು ಗುರುವಿನ ಗುಟ್ಟ, ಸಂಕಟ ಕರ್ಕೊಂಡು ಮಾಡ್ತಾನ ಊಟ.
ಊಟ.
ಹರಿದಾಡೋ ಮನಸ್ಸಿಗೆ ಹಾಕ್ಯಾರ ಮುಟ್ಟ, ಸಾಧೂರು ಹರಿದ ಒಗ್ದಾರ ಮಾಯದ ಝಂಜಟ.
ಹರಿದಡು ಮನುಷ್ಯಗೆ ಹಾಕ್ಯರ ಮುಟ್ಟ, ಮಹಾತ್ಮರು ಹರಿದು ಒಗೆದ್ರು ಮಾಯದ ಝಂಜಟ.
ಗುರುವಿನ ಮಂತ್ರ ಕೇಳರು ಕಿವಿ ಕೊಟ್ಟ.
ಶ್ರದ್ಧಾ ಇಟ್ಟು ಗುರು ಮಂತ್ರ ಕೇಳರ ಕಿವಿ ಕೊಟ್ಟ.
ಗುರುನಾಥಗ ಅಂದಾರ ಶ್ರೇಷ್ಠ. ಕಿತ್ತಿ ಒಗದ್ರು ಮಾಯದ ಗೂಟ, ಕಿತ್ತಿ ಒಗದ್ರು ಮಾಯದ ಗೂಟ.
ತಿಳ್ಕೊಂಡು ಸಿದ್ಧಲಿಂಗ ಕೆವಿ ಉಟ್ಟ. ತಿಳಿದು ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ ಊಟ.
ಕರ್ಕೊಂಡ ನಿನಗ ಮಾಡ್ತನ ಊಟ.
ತಿಳಿದ ನೋಡೋ ಗುರುವಿನ ಗುಟ್ಟ, ಸಂಗಟ ಕರ್ಕೊಂಡು ಮಾಡ್ತನ ಊಟ.
ಗುರುವಿನಲ್ಲೇ ಮಾಡಪ್ಪ ಕಾಟ, ಗುರುವಿನ ಮೇಲೆ ಮಾಡಪ್ಪ ಆಟ, ದೂರ ಮಾಡಿ ಒಗಿತನೋ ಸಂಕಟ. ತಿಳದ ನೋಡು ಗುರುವಿನ ಗುಟ್ಟ, ಸಂಗಟ ಕರ್ಕೊಂಡು ಮಾಡ್ತಾನ ಊಟ.
ತಿಳದ ನೋಡು ಗುರುವಿನ ಗುಟ್ಟ,
ತಿಳದ ನೋಡು ಗುರುವಿನ ಗುಟ್ಟ, ಸಂಗಟ ಕರ್ಕೊಂಡು ಮಾಡ್ತಾನ
ಊಟ.
ಧರಿಗಿಳದ ಮಾಡ್ಯನ ಮೆಟ್ಟ, ನನ್ನಪ್ಪ ಯೋಗಿಯ ಮೊಗಿ ಇರುವುದು ಮುಮ್ಮೆಟ್ಟ.
ಧರ್ಮರಿ ಕಟ್ಟನ ಪ್ರಪಂಚ ಪಟ್ಟ,
ಸತ್ಯ ಧರ್ಮರಿಗೆ ಕಟ್ಟನ ಪ್ರಪಂಚ ಪಟ್ಟ.
ಸತ್ಯ ಬೇಡಿದವರಿಗೆ ಬೇಕಾದು ಕೊಟ್ಟ.
ಗುರು ಮದಗೊಂಡನ ಪದ ಘಟ ಮುಟ್ಟ, ಮನಮಿ ಮದಗೊಂಡನ ಕವಿ ಘಟ ಮುಟ್ಟ.
ನ್ಯಾಯ ಕೊಟ್ಟಂಗ ಸುಪ್ರೀಮ ಕೋರ್ಟ. ತಿಳಿದು ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ ಊಟ.
ಕರ್ಕೊಂಡ ನಿನಗ ಮಾಡ್ತನ ಊಟ.
ತಿಳಿದ ನೋಡೋ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತನ ಊಟ.
ಗುರುವಿನಲ್ಲೇ ಮಾಡಪ್ಪ ಕಾಟ, ಗುರುವಿನ ಮೇಲೆ ಮಾಡಪ್ಪ ಆಟ, ದೂರ ಮಾಡಿ ಒಗಿತನೋ ಸಂಕಟ. ತಿಳದ ನೋಡು ಗುರುವಿನ ಗುಟ್ಟ, ಸಂಗಟ ಕರ್ಕೊಂಡು ಮಾಡ್ತಾನ ಊಟ. ತಿಳದ ನೋಡು ಗುರುವಿನ ಗುಟ್ಟ, ಸಂಗಟ ಕರ್ಕೊಂಡು ಮಾಡ್ತಾನ.
ಸಂಗಟ ಕರ್ಕೊಂಡು ಮಾಡ್ತನ ಊಟ.
Hello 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 hello.
ಯಾವತ್ತು ಕುಂತಾದೇವಿಯ ಪರಮ ಸದ್ಭಕ್ತರಾಗಿರತಕ್ಕಂಥ ತಮ್ಮ ಜೀವನವೇ ತಾವಿ ಸೇವೆಯಲ್ಲಿ
ಹಲೋ.
ಮುಡುಪಾಗಿಟ್ಟಿರತಕ್ಕಂಥ ಏಕನಾಥಣ್ಣ ಮೋಠಿಯವರು ಕೂಡ ಸದ್ಗುರುನಾಥನ.